Hi all, welcome to Shreyashas vlogs Kannada. ಇವತ್ತಿನ ವಿಡಿಯೋದಲ್ಲಿ ನಾನು ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿದ್ದು, ಹಾಗೆಯೇ ಈ ಒಂದು ಮಠಕ್ಕೆ ಹೋಗಿದ್ದು ಬರಬೇಕಾದ್ರೆ ಈ ಒಂದು ಪದಾರ್ಥಗಳನ್ನು ನಾವು ತರಬೇಕು. ನಾವು ಏನೆಲ್ಲ ತಂದಿದ್ದೀವಿ, ಅದು ಎಲ್ಲಿ ಸಿಗುತ್ತೆ, ಯಾವ ಪ್ಲೇಸು ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಈ ಎರಡು ಪದಾರ್ಥಗಳನ್ನು ಮನೆಗೆ ತಂದಂಥ ಇಪ್ಪತ್ತು ದಿನದೊಳಗಡೆನೆ ಒಂದು ಪವಾಡ ಕೂಡ ನಡೀತು, ಏನು ಅಂತ ಕೂಡ ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇ ಸಲ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಹೇಗೆ ಬರಬೇಕು, ಹಾಗೆ ಏನೆಲ್ಲ ವ್ಯವಸ್ಥೆ ಇದೆ, ವೆಹಿಕಲ್ ವ್ಯವಸ್ಥೆ ಏನಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ ಸರಿಯಾದ ಇನ್ಫಾರ್ಮೇಷನನ್ನು ತಿಳ್ಕೊಂಡು ಯಾವುದೇ ರೀತಿಯ ಪರದಾಟ ಇಲ್ಲದೇ ಬಂದು ಬಂದು ರಾಯರ ದರ್ಶನವನ್ನು ಮಾಡ್ಕೊಂಡು ಹೋಗಿ. ಸುಮಾರು ಇದು ಒಂದು ತಿಂಗಳ ಬ್ಯಾಕ್ ವಿಡಿಯೋ. ನನ್ನ ಒಂದು ಚಾನಲ್ನಲ್ಲಿ ಫಸ್ಟು ರಾಯರ ವಿಡಿಯೋನೇ ಹಾಕಬೇಕಂತ ಒಂದು ತಿಂಗಳ ಹಿಂದೆ ಮಾಡಿದಂಥ ವಿಡಿಯೋನ ನಾನು ಇವಾಗ ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ ಅಷ್ಟೇ. ನಾವು ಕೂಡ ಇದೇ ಮೊದಲನೇ ಸಲ ರಾಯರ ದರ್ಶನಕ್ಕೆ ಬಂದಿರೋದು. ಸೊ ನಾವು ಬಂದಾಗ ನೈಟ್ ಹನ್ನೆರಡು ಗಂಟೆ ಹನ್ನೆರಡೂವರೆ ಆಗಿತ್ತು. ಸೊ ರೂಮೆಲ್ಲ ಮಾಡಿ ನೈಟು ಶಿಫ್ಟ್ ಆಗಿ ಬೆಳಗಿನ ಜಾವನೇ ಎದ್ದು ತುಂಗಭದ್ರಾ ನದಿಯಲ್ಲಿ ಹೋಗಿ ಸ್ನಾನನೆಲ್ಲ ಮಾಡಿಕೊಂಡು ಬೆಳಿಗ್ಗೆ ಎದ್ದು ದರ್ಶನಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಉಳ್ಕೊಳ್ಳೋದಕ್ಕೂ ಕೂಡ ವ್ಯವಸ್ಥೆ ಇದೆ. ಒಂದಕ್ಕಿಂತ ಒಂದು ಕಾಸ್ಟ್ಲಿನೇ ಹೊರತು ಕಡಿಮೆ ರೇಟಲ್ಲಿ ಯಾವುದೇ ರೀತಿಯ ಉಳ್ಕೊಳ್ಳೋ ವ್ಯವಸ್ಥೆ ಇಲ್ಲ. ಏನಿಲ್ಲ ಅಂತ ಹೇಳಿದ್ರು ತೌಸಂಡ್ ರುಪೀಸ್ ಮೇಲೇ ಅಂತ ಹೇಳಿದ್ರೆ ಒಂದು ಸಾವಿರ ರೂಪಾಯಿ ಮೇಲೇ ಇಲ್ಲಿ ಬಾಡಿಗೆಗಳಿರುತ್ತೆ. ಸೊ ಎಷ್ಟು ಏನು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಈಗ ನಾವು ರಾಯರ ದರ್ಶನಕ್ಕೆ ಒಳಗಡೆ ಹೋಗ್ತಾ ಇದ್ದೀವಿ. ಈ ರೀತಿ ಕ್ಯೂನಲ್ಲೇ ಹೋಗಬೇಕು. ಹಾಗೆಯೇ ಗಂಡು ಮಕ್ಕಳು ಹೋಗಬೇಕಾದ್ರೆ ಮೇಲ್ಗಡೆ ಶರ್ಟನ್ನು ರಿಮೂವ್ ಮಾಡಿ ಕೇವಲ ಪಂಚೆ, ವೈಟ್ ಕಲರ್ ಪಂಚೆನಲ್ಲಿ ಹೋಗ್ತಾರೆ. ಹಾಗೆ ಟವಲನ್ನು ಹಾಕ್ಕೊಂಡು ನೋಡ್ತಾ ಇದ್ದೀರಲ್ಲ, ಲೈನಲ್ಲಿ ಕೂಡ ಸುಮಾರು ಜನ ಹೋಗ್ತಾ ಇದ್ದಾರೆ. ಹಾಗೆಯೇ ಅದೇ ಥರವಾಗಿ ಈ ಒಂದು ರಾಯರ ದರ್ಶನಕ್ಕೆ ಹೋಗಬೇಕಾದ್ರೆ ನೀವು ಕೂಡ ಬಟ್ಟೆಗಳನ್ನು ಅಂತ ಹೇಳಿದ್ರೆ ಈ ವೈಟ್ ಪಂಚೆಗಳನ್ನು ತಗೊಂಡು ಹೋಗೋದನ್ನು ಮರಿಬೇಡಿ. ವೈಟ್ ಕಲರ್ ಪಂಚೆಗಳನ್ನೇ ಹಾಕೊಂಡು ಹೋಗಬೇಕು ಅಂತ ಕಂಡೀಷನ್ ಏನಿಲ್ಲ. ಆರಾಮಾಗಿ ನೀವು ಹಾಗೆ ಬಂದ್ರೂ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಬಟ್ ಮೊದಲನೇ ಸಲ ಬರೋರಿಗೆ ಈ ಒಂದು ಮಾಹಿತಿಗಳೆಲ್ಲ ಗೊತ್ತಿರೋದಿಲ್ಲ. ಇನ್ನು ಒಳಗಡೆ ರಾಯರ ದರ್ಶನವನ್ನು ಮಾಡೋದಕ್ಕೆ ಹೋಗೋ ಹತ್ರ ಮೊಬೈಲ್ ಅಲೋ ಇಲ್ಲದೆ ಇರೋ ಕಾರಣ ಅಲ್ಲಿ ವಿಡಿಯೋನ ಮಾಡೋದಕ್ಕಾಗಲಿಲ್ಲ. ಇದು ಹೊರಾಂಡ, ಅಂದರೆ ಹೊರಗಡೆ ನಾವು ಹೋಗೋದಕ್ಕೆ ಕ್ಯೂ ಅಲ್ಲಿ ನಿಂತಿದ್ವಲ್ಲ, ಅಲ್ಲಿ ಸುತ್ತಮುತ್ತ ಇರುವಂತಹ ಐಡಲ್ಸ್ಗಳು ತುಂಬಾ ಚೆನ್ನಾಗಿತ್ತು. ರಾಯರ ಪ್ರತಿಮೆಗಳು ಕೂಡ ಅಷ್ಟೇ. ರಾಯರ ದರ್ಶನಕ್ಕೆ ಹೋದಾಗ ನಾನು ಅಲ್ಲಿ ನೋಡಿದಂಥ ಕೆಲವು ವಾಕ್ಯಗಳು ನನಗೆ ಇನ್ನೂ ಕೂಡ ಮರೆಯೋದಕ್ಕಾಗ್ತಾ ಇಲ್ಲ. ಆ ದರ್ಶನಕ್ಕೆ ಹೋದಾಗ ಕ್ಯೂನಲ್ಲಿ ನಾವು ನೋಡಿದಂಥ ವಾಕ್ಯ ಏನಪ್ಪ ಅಂತ ಹೇಳಿದ್ರೆ, ರಾಯರ ಬಳಿ ನಿನ್ನ ಸಮಸ್ಯೆಗಳನ್ನು ಹೇಳ್ಕೋಬೇಡ, ಸಮಸ್ಯೆಗಳ ಬಳಿ ಹೇಳು, ನನ್ನ ಬಳಿ ರಾಯರಿದ್ದಾರೆ ಅಂತ. ಸೊ ಎಷ್ಟು ಚೆನ್ನಾಗಿದೆ ನೋಡಿ ಲೈನ್ಸ್ಗಳು, ತುಂಬಾ ಇನ್ಸ್ಪೈರ್ ಆಯಿತು ನನಗೆ ಆ ಒಂದು ಲೈನ್ಸ್ಗಳು. ಅಷ್ಟೇ ಅಲ್ಲದೆ ನಾವು ಈಚೆಗಡೆ ಬಂದಮೇಲೆ ಉತ್ಸವ ಕೂಡ ನಡೀತಾ ಇತ್ತು. ಸೊ ಅದನ್ನು ಕೂಡ ಸ್ವಲ್ಪ ಹೊತ್ತು ನೋಡ್ತಾ ಕೂತ್ಕೊಂಡ್ವಿ ಈಚೆ ಕಡೆ.
ಇಲ್ಲಿ ಮದುವೆಗಳು ಕೂಡ ಮಾಡ್ತಾರೆ, ಯಾವ ವಾರ ಏನು ಅನ್ನೋದು ಗೊತ್ತಿಲ್ಲ. ಅಲ್ಲಿ ಆಡಳಿತ ಕಚೇರಿಯಲ್ಲಿ ವಿಚಾರಿಸಿ ನೀವು ಕೂಡ ಮದುವೆಗಳೇನಾರ ಮಾಡಿಸ್ಬೇಕು ಅಂತ ಹೇಳಿದ್ರೆ ವಿಚಾರಿಸಿ ಮಾಡಿಸ್ಕೊಳ್ಬೋದು. ನಾವು ಹೋದಾಗಲೂ ಕೂಡ ಒಂದೆರಡು ಮದುವೆಗಳನ್ನ ಮಾಡ್ತಾಯಿದ್ರು, ಬಟ್ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಮಕ್ಕಳು ಟೆನ್ಷನ್ನು, ಆ ಕಡೆ ಈ ಕಡೆ ಹೊರ್ಟೋಗ್ತಾರೆ ಅನ್ನೋ ಒಂದು ಗಾಬರಿ, ಇವ್ರು ನೋಡ್ಕೊಳ್ಳೋದು ಕೂಡ ಆಯಿತು. ಅಷ್ಟೇ ಅಲ್ಲದೆ ನಾವು ಸುಮಾರು ಹೊತ್ತಾಗಿತ್ತು ಈ ಸ್ನಾನ ಎಲ್ಲ ಮಾಡಿಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲೇ ಸ್ವಲ್ಪ ಹೊತ್ತು ಕಾಲ ಕಳೆದಿದ್ರಿಂದ ಟೈಮಿಂಗ್ಸ್, ತಿಂಡಿ ಟೈಮಿಂಗ್ಸ್ ಕೂಡ ಆಗೋಗಿತ್ತು. ಸೊ ಹಾಗಾಗಿ ನಾವು ತಿಂಡಿಯನ್ನು ಬೆಳಿಗ್ಗೆ ಪ್ರಸಾದವನ್ನು ಸ್ವೀಕರಿಸೋದಕ್ಕಾಗಲಿಲ್ಲ. ಸೊ ಬಂದು ಸಾಯಂಕಾಲ ಆದರೂ ಸ್ವೀಕರಿಸೋಣ ಪ್ರಸಾದನ ಅಂತ ಹೇಳಿ ನಾವು ಕೂಡ ನಾವು ರೂಮ್ ಮಾಡಿದ್ವಲ್ಲ ಆ ಕಡೆ ಹೊರಟ್ವಿ. ಸೊ ಹೊರ್ಗಡೆಯಿಂದ ಹೋಗ್ಬೇಕಾದ್ರೆ ನಾವು ಅಂದರೆ ಮಠದಿಂದ ನಾವು ಹೊರಗಡೆ ಬರಬೇಕಾದ್ರೆ ವ್ಯೂ ಈ ಥರ ಇರುತ್ತೆ. ಈಚೆ ಕಡೆ ಬಂದಾಗ ನಾವು ಮಠದಿಂದ ಬಂದು ನಮ್ಮ ರೂಮ್ ಮಾಡಿರೋ ಕಡೆ ಹೊರಡ್ತಾ ಇದ್ವಿ. ಸೊ ನೋಡ್ತಾ ಇದ್ದೀರಲ್ಲ ಈಚೆ ಕಡೆ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ದೊಡ್ಡದಾದಂಥ ಪ್ಲೇಸ್ ಅಂತಲೇ ಹೇಳ್ಬೋದು. ರೂಮ್ ಕಡೆ ಹೊರಡ್ತಾ ಇದ್ದೀವಿ ಎಲ್ಲರೂ ಕೂಡ. ಬಟ್ ಈ ರೂಮ್ಗಳನ್ನ ಮಾಡೋದಕ್ಕೆ ನಾವು ನೈಟ್ ಬಂದಾಗ ಅಲ್ಲೇ ಸುಮಾರು ಜನ ಕೂಡ ನಿಂತಿರ್ತಾರೆ. ಎಷ್ಟೆಷ್ಟು ರೇಟಲ್ಲಿ ರೂಮ್ಗಳನ್ನ ಹೇಳಿದರು ಅಂತ ಹೇಳಿದ್ರೆ ಸಾವಿರದ ಮುನ್ನೂರು, ಸಾವಿರದ ನೂರು, ಸಾವಿರ ರೂಪಾಯಿ ಮೇಲ್ಗಿಂತ ಕಡಿಮೆ ಇಲ್ಲವೇ ಇಲ್ಲ. ಅದೇ ನಮ್ಮ ಕಡೆ ಸೈಡ್ ಆದರೆ ಸ್ವಲ್ಪ ಇನ್ನೂರೈವತ್ತು, ಮುನ್ನೂರೈವತ್ತು, ನಾನ್ನೂರೈವತ್ತು ಈ ಒಂದು ರೇಟ್ಗಳಲ್ಲಿ, ಅದು ನಮ್ಮ ಮಧ್ಯಮ ಕುಟುಂಬಗಳಿಗೆ ಹೊಂದಿಕೆಯಾಗುವಂಥ ರೇಟ್ಗಳಲ್ಲಿ ಕೂಡ ಸಿಗುತ್ತೆ. ಸೊ ಈ ಒಂದು ಬಜೆಟ್ಗೆ ನಮಗೆ ತುಂಬಾ ಹೈ ಪ್ರೈಸ್ ಅಂತ ಅನ್ನಿಸ್ತು. ಬಟ್ ಒಂದು ಸಾವಿರದ ನೂರು ರೂಪಾಯಿಗೆ ನಾವು ಕೂಡ ನೋಡಿ ಮಾಡಿದ್ವಿ. ನೋಡ್ತಾ ಇದ್ದೀರಲ್ಲ, ಇದೇ ಥರ ಕೆಲವೊಂದು ಮನೆಗಳಲ್ಲಿ ಅಟ್ಯಾಚ್ ರೂಮನ್ನು ಮಾಡಿರ್ತಾರೆ. ಆ ಒಂದು ಮನೆಗಳಲ್ಲಿ ರೂಮ್ಗಳನ್ನು ಕೂಡ ಇದ್ದಿದ್ದನ್ನು ನಾವು ಕೂಡ ಮಾಡ್ಕೊಂಡಿದ್ವಿ. ಇದಕ್ಕೆ ಬಾಡಿಗೆ ಬಂದು ಸಾವಿರದ ನೂರು ರೂಪಾಯಿ. ಇದು ಕೂಡ ಮಠದ ಹತ್ತಿರನೇ ಇತ್ತು. ಸೊ ಇಲ್ಲಿ ಬಂದು ನೈಟೆಲ್ಲ ಸ್ಟೇ ಮಾಡಿ ನಾವು, ಇವರು ಕೂಡ ಕ್ಯಾಂಟೀನ್ ಥರ ಮಾಡಿದರು. ಇಲ್ಲೇ ನಾವು ತಿಂಡಿಗಳನ್ನ ತಗೊಂಡು ಊಟ ಕೂಡ ಮಾಡಿದ್ವಿ. ಊಟದ ವ್ಯವಸ್ಥೆ ಕೂಡ ಇವ್ರ ಮನೆಯಲ್ಲೇ ಇತ್ತು. ಕ್ಯಾಂಟೀನ್ ಥರ ಇರೋದ್ರಿಂದ ಅಲ್ಲೇ ತಗೊಂಡು ತಿಂದ್ವಿ, ಎಲ್ಲೂ ಹೊರಗಡೆ ಹೋಗಲಿಲ್ಲ. ಅಷ್ಟೇ ಅಲ್ಲದೆ ನಾವುಗಳು ಕೂಡ ಚಪಾತಿಯನ್ನು ಕೂಡ ಮಾಡ್ಕೊಂಡು ಬಂದಿದ್ವಿ. ಅದು ಕೂಡ ಅಡ್ಜಸ್ಟ್ ಮಾಡಿಕೊಂಡು ಸ್ವಲ್ಪ ಹೊರಗಡೆ ತಿಂಡಿ ಕೂಡ ತಗೊಂಡು ತಿಂದ್ವಿ. ಹಾಗೆ ಬಂದು ಟೀ ಕೂಡ ಮಾಡ್ಕೊಂಡು ಕುಡಿದ್ವಿ ಮನೆಯಲ್ಲಿ. ಯಪ್ಪ, ಇವಾಗಿರುವಂತಹ ಬೇಸಿಗೆ ನಾವು ಹೋಗಿದ್ದಂಥ ಟೈಮಲ್ಲಿ ಕಾಲು ಹಾಕೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ, ಅಷ್ಟೊಂದು ಹೆವಿ ಬಿಸಿಲು. ಏನೋ ಕೊಂಡದಲ್ಲೇ ಆಯ್ಕೊಂಡು ಹೋಗ್ತಾ ಇದ್ದೀವೇನೋ ಅನ್ನೋಷ್ಟು ಫೀಲಿಂಗು, ಅಷ್ಟೊಂದು ಬಿಸಿಲು. ತುಂಬ ಅಂದರೆ ತುಂಬಾ ಸೆಕೆ ಅಂತೂ ಇತ್ತು. ಸೊ ಒಂದು ಕೂಲರ್ ಇದ್ದಿದ್ದರಿಂದ ಆ ಒಂದು ಬೇಸಿಗೆ ಬಿಸಿಲನ್ನು ನಮಗೆ ಈ ಕೂಲರ್ ನಮಗೆ ಇಲ್ದಂಗೆ ಮಾಡ್ತು. ಈ ಒಂದು ಕೂಲರ್ ಇರಲಿಲ್ಲ ಅಂತ ಹೇಳಿದ್ರೆ ನಮ್ಮ ಗತಿ ಏನಾಗ್ತಿತ್ತೋ ಗೊತ್ತಿಲ್ಲ. ಪಕ್ಕದಲ್ಲಿ ಬೇರೆ ತುಂಗಭದ್ರಾ ನದಿ ಇರೋದ್ರಿಂದ ಇನ್ನೂ ಕೂಡ ಸೆಕೆನೇ ಹೇಳಬೇಕು ಅಂತ ಹೇಳಿದ್ರೆ, ಅಷ್ಟು ಪಕ್ಕದಲ್ಲಿ ನೀರಿದ್ರೂ ಕೂಡ ಅಷ್ಟೇ ತುಂಬಾ ಸೆಕೆ. ಈ ಒಂದು ಬಿಸಿಲು ಟೈಮಲ್ಲಿ ಈ ಕಡೆ ಎಲ್ಲ ತುಂಬಾ ಸೆಕೆ ಇರುತ್ತೆ, ತುಂಬಾ ಬಿಸಿಲು ಕೂಡ ಇರುತ್ತೆ.
ನೀವು ಕಾಲನ್ನು ಕೂಡ ನೆಲದ ಮೇಲೆ ಹಾಕೋದಕ್ಕಾಗೋದಿಲ್ಲ, ಅಷ್ಟೊಂದು ಫುಲ್ಲು ಹೆವಿ ಬಿಸಿಲು. ಸೊ ನಾವು ಕೂಡ ಬಂದು ಊಟ ಎಲ್ಲ ಮುಗಿಸ್ಕೊಂಡು, ಸೊ ಹೇಳಿದ್ನಲ್ಲ, ಇಲ್ಲಿಗೆ ಬಂದಮೇಲೆ ನಾವು ಈ ಎರಡು ಪದಾರ್ಥಗಳನ್ನ ತಗೊಂಡು ಹೋಗಲೇಬೇಕು. ಮಿಸ್ ಮಾಡದೆ ನೀವು ಫಸ್ಟ್ನೇ ಸಲ ಬಂದಿದ್ದೀರಾ ಅಂತ ಹೇಳಿದ್ರೆ ಈ ಒಂದು ಪದಾರ್ಥಗಳನ್ನು ಖಂಡಿತವಾಗಿ ತಗೊಂಡೋಗಿ, ನಿಮ್ಮ ಜೊತೆ ಒಳ್ಳೆಯದಾಗತ್ತೆ. ಆ ಒಂದು ನಂಬಿಕೆ ನಮಗೂ ಕೂಡ ಇತ್ತು. ಸೊ ತಗೊಂಡೋಗಲೇಬೇಕು, ಯಾರೋ ಹೇಳಿದರು ನಮಗೂ ಕೂಡ ಈ ಥರ ಹೋದಾಗ ತಗೊಂಡೋಗಿ ಈ ಎರಡು ಪದಾರ್ಥಗಳನ್ನು ಅಂತ. ಸೊ ಆ ಒಂದು ಪದಾರ್ಥಗಳನ್ನು ತಗೊಳ್ಳೋದಕ್ಕೆ ನಾವು ಕೂಡ ಹುಡುಕ್ತಾ ಇದ್ದೀವಿ, ಏನು ಅಂತ ಮುಂದೆ ತೋರಿಸ್ಕೊಡ್ತೀನಿ ನೋಡಿ. ಈ ತುಂಗಭದ್ರಾ ನದಿಯ ತಟದಲ್ಲೇ ಈಗ ಟ್ಯಾಂಕ್ ನೋಡಿದ್ರಲ್ಲ, ಈ ಒಂದು ಟ್ಯಾಂಕ್ ಪಕ್ಕದಲ್ಲೇ ಈ ಥರ ರೋಡ್ ಇದೆ, ನೋಡ್ತಾ ಇದ್ದೀರಲ್ಲ. ಈ ಒಂದು ಟ್ಯಾಂಕ್, ಈ ಒಂದು ಟ್ಯಾಂಕ್ ಪಕ್ಕದಲ್ಲೇ ಈ ಒಂದು ರೋಡ್ ಇದೆಯಲ್ಲ, ಈ ರೋಡ್ನ ಮೇಲ್ಗಡೆ ಹೋಗಬೇಕು. ಸೊ ನಾವು ಕೂಡ ಹೋಗ್ಬೇಕಾದ್ರೆ ಸುಮಾರು ಸನ್ಸೆಟ್ ಟೈಮ್, ಸೊ ಇನ್ನೇನು ಈವ್ನಿಂಗ್ ಆಗ್ತಾ ಇತ್ತು. ನಾವು ಕೂಡ ಎಲ್ಲಿ ಅಂತ ಹುಡಿಕೊಂಡು ಹುಡಿಕೊಂಡು ಹೋಗ್ತಾ ಇದ್ದೀವಿ, ಒಬ್ರಿಗೊಬ್ರು ಕೇಳ್ಕೊಂಡು ಕೇಳ್ಕೊಂಡು ಉದ್ದಕ್ಕೂ. ಸೊ ಎಲ್ಲ ಇಲ್ಲಿದೆ ಹೋಗಿ, ಅಲ್ಲಿದೆ ಹೋಗಿ, ಅಲ್ಲೋಗಿ ಕೇಳಿ ಅಂತ ಹೇಳ್ತಾಯಿದ್ರು. ಸೊ ಒನ್ ಬೈ ಒನ್ ವಿಚಾರಿಸ್ತಾ ಇನ್ನೇನು ಸಿಕ್ಕೇ ಬಿಡ್ತೇನೆ ಅಂತ ಹೋಗ್ತಾ ಹೋಗ್ತಾ ಸುಮಾರು ದೂರನೇ ಹೊರಟ್ವಿ ನಾವು. ಹೋಗ್ತಾ ಇರ್ಬೇಕಾದ್ರೆ ನೋಡ್ತಾ ಇದ್ದೀರಲ್ಲ, ರೋಡ್ಗಳು ಕೂಡ ಅಷ್ಟೇ ಎಲ್ಲ ಸ್ವಲ್ಪ ಅಗದು ಬಿಟ್ಟಿದ್ರೋ ಇಲ್ಲ ರೋಡು ಸರಿ ಇಲ್ವೋ ಗೊತ್ತಿಲ್ಲ, ಎಲ್ಲ ಕೂಡ ಡ್ಯಾಮೇಜ್ ಆಗಿತ್ತು ರೋಡು. ಸೊ ಪೈಪ್ಲೈನ್ ಏನಾರ ಮಾಡೋದಕ್ಕೆ ಏನಾರ ಅಗ್ದಿದ್ರೋ ಏನೋ ಗೊತ್ತಿಲ್ಲ. ನಾವು ಕೂಡ ನಡ್ಕೊಂಡು, ಅದು ಕೂಡ ಸ್ಲಿಪ್ಪರ್ ಇದ್ದೇ ಹೋಗಿದ್ರಿಂದ ನಡೆಯೋದಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಈ ಒಂದು ಪ್ಲೇಸಲ್ಲಿ ನಡೆಯೋದಕ್ಕೆ ನಾವು ಸ್ಲಿಪ್ಪರ್ ಕೂಡ ಹಾಕೊಂಡು ಬಂದಿರಲಿಲ್ಲ. ಬಟ್ ನನಗೆ ಆಲ್ರೆಡಿ ಕಾಲಲ್ಲಿ ಕಾರ್ನ್ ಅಂದರೆ ಕಲ್ಲೊತ್ತ ಅಂತ ಹೇಳ್ತಾರೆ ನಮ್ಮ ಸೈಡು, ಈ ಒಂದು ಕಾರ್ನ್ ಕೂಡ ಆಗಿಬಿಟ್ಟಿತ್ತು ಕಾಲಲ್ಲಿ. ಚಪ್ಪಲಿ ಇಲ್ಲದೆ ಈ ಒಂದು ಪ್ಲೇಸಲ್ಲಿ ಕಾಲಿಟ್ಟರೆ ಜೀವ ಹೋದಂಗೆ ಆಗ್ತಾಯಿತ್ತು. ಬಟ್ ಏನು ಮಾಡೋದು, ಈ ಒಂದು ವಸ್ತುಗಳನ್ನು ತರಬೇಕಲ್ಲ ಅಂತ ಹುಡುಕ್ತಾ ಹುಡುಕ್ತಾ ಹೊರಟ್ವಿ. ಸೊ ಒಬ್ಬರು ಹೇಳ್ದಾಗೆ ಹೋಗ್ತಾ ಮುಂದೆ ಹೋಗಿ ವಿಚಾರಿಸಿದ್ವಿ, ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಅಲ್ಲಿ ಕೇಳಿ ಅಂತ ಹೇಳಿದ್ರು. ನಾವು ಆ ದೇವಸ್ಥಾನದಲ್ಲೇ ಇದೆಯೇನೋ ಅಂದ್ಬಿಟ್ಟು, ವೆಂಕಟೇಶ್ವರನ ದೇವಸ್ಥಾನ ಅಂತ ಅನಿಸುತ್ತೆ, ಲಕ್ಷ್ಮೀ ವೆಂಕಟೇಶ್ವರಂದು ಇಲ್ಲ ವೆಂಕಟೇಶ್ವರನ ದೇವಸ್ಥಾನ ಅನಿಸುತ್ತೆ ಇದು. ಇಲ್ಲಿ ಹೋಗಿ ಕೇಳಿದ್ವಿ ನಾವು. ಇಲ್ಲಿ ಹೋಗಿ ಒಳಗಡೆ ವಿಚಾರಿಸಿದಾಗ ಈ ಒಂದು ದೇವಸ್ಥಾನ ನೋಡ್ತಾ ಇದ್ದೀರಲ್ಲ, ಈ ಒಂದು ದೇವಸ್ಥಾನದೊಳಗಡೆ ಹೋಗಿ ವಿಚಾರಿಸಿದಾಗ ಅವರು ಹೇಳಿದ್ದು ಇಲ್ಲಿ ಇಲ್ಲ, ಈ ಮುಂದೆ ಹೋಗಿ ವಿಚಾರಿಸಿ ಅಂತ ಹೇಳಿದ್ರು. ನಾವು ಇಲ್ಲೇ ಇರಬೇಕು ಅಂತ ಹೇಳಿ ಒಳಗಡೆ ಹೋಗಿ ಅಲ್ಲಿನ ಪುರೋಹಿತರನ್ನು ಕೂಡ ಕೇಳಿದ್ವಿ. ಅವರು ಇಲ್ಲಲ್ಲ, ಸ್ವಲ್ಪ ಮುಂದೆ ಹೋಗಿ ಇದೇ ರೋಡಲ್ಲಿ ಸ್ಟ್ರೈಟ್ ಹೋಗಿ ಅಂತ ಹೇಳಿದ್ರು. ಇವಾಗ ನೋಡ್ತಾ ಇದ್ದೀರಲ್ಲ ಈ ಒಂದು ದೇವಸ್ಥಾನ, ಈ ದೇವಸ್ಥಾನದ ಎದುರುಗಡೆನೇ ಒಂದು ರೋಡ್ ಹೋಗುತ್ತೆ ಸ್ಟ್ರೈಟ್ ಎದುರುಗಡೆ. ಸೊ ಇಲ್ಲಿ ಹೋಗಿ ಮುಂದಗಡೆ ನೀವು ವಿಚಾರಿಸಿದ್ರೆ ಖಂಡಿತ ಎಲ್ಲಿ ಏನು ಅನ್ನೋದು ಕೂಡ ಗೊತ್ತಾಗುತ್ತೆ. ಬಟ್ ಇಷ್ಟೊತ್ತು ಹೇಳ್ತಾ ಇದ್ದೀರಾ ಏನು ಮೇಡಮ್ ಅದು ಅಂತನಾ?
ಇದು ಬೃಂದಾವನದ ಮಣ್ಣು ಅಂತ. ಇದಕ್ಕೆ ಬೇರೆ ಪದಗಳನ್ನು ಯೂಸ್ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ನಮಗೆ ಹೋಗಿ ಅಲ್ಲಿ ಕೇಳಿದಾಗ ಇವರ ಒಂದು ಮನೆಯಲ್ಲಿ ಈ ರೀತಿಯಾಗಿ ಪ್ಯಾಕೆಟ್ಗಳಲ್ಲಿ ನಮಗೆ ಕೊಟ್ಟರು. ಒಂದು ಪ್ಯಾಕೆಟ್ಗೆ ಇಪ್ಪತ್ತು ರೂಪಾಯಿ. ಸುಮಾರು ಜನ ಕೂಡ ತಗೊಂಡ್ರು, ನಮ್ಮ ಥರನೇ ಹುಡಿಕೊಂಡು ಬಂದು ವಿಚಾರಿಸಿ ತಗೊಂಡ್ರು. ಯಾವ್ಯಾವುದಕ್ಕೆ ಯೂಸ್ ಮಾಡಬೇಕು ಅನ್ನೋದನ್ನು ಕೂಡ ತಿಳ್ಕೊಂಡ್ರು. ನಿಮ್ಮ ಮನೆಯಲ್ಲಿ ಏನೇ ಕಷ್ಟಗಳಿದ್ರೂ, ಮನೆಯಲ್ಲಿ ಯಾರಿಗೆ ಆರೋಗ್ಯ ಸಮಸ್ಯೆ ಇದ್ರೂ ಈ ಒಂದು ಮಣ್ಣನ್ನು ನಿಮ್ಮ ಅಂಗೈಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಡೈಲಿ ಸ್ನಾನ ಆದಮೇಲೆ ತಗೊಳ್ಳೋದ್ರಿಂದ ಈ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಿದ್ರು. ಸುಮಾರು ಜನ ನಮ್ಮ ಥರನೇ ಹುಡಿಕೊಂಡು ಬಂದು ಇಲ್ಲಿ ಪರ್ಚೇಸ್ ಕೂಡ ಮಾಡಿದರು. ನೋಡ್ತಾ ಇದ್ದೀರಲ್ಲ, ಇದೇ ಒಂದು ಮನೆ, ಇಲ್ಲೇ ಆ ಒಂದು ಬೃಂದಾವನದ ಮಣ್ಣು ಅನ್ನೋದು ಸಿಕ್ಕಿದ್ದು. ಈ ಒಂದು ಪ್ಯಾಕೆಟನ್ನು ನಾವು ಕೂಡ ಮೂರು ಪ್ಯಾಕೆಟ್ಗಳನ್ನು ತಗೊಂಡ್ವಿ. ನಮ್ಮ ತಂದೆಯವರಿಗೊಂದು, ನಮ್ಮ ಸಿಸ್ಟರ್ ಅವರೊಂದು, ನಾವೊಂದು, ಒಟ್ಟಿಗೆ ಮೂರು ಪ್ಯಾಕೆಟ್ಗಳನ್ನು ತಗೊಂಡು ಹೋದ್ವಿ. ಸಾರಿ, ನಾಲ್ಕು ಪ್ಯಾಕೆಟ್. ನಮ್ಮ ಚಿಕ್ಕಪ್ಪ ಅವರ ಮನೆಯವರು ಕೂಡ ಒಂದು ಪ್ಯಾಕೆಟನ್ನು ಕೂಡ ತಗೊಂಡಿದ್ರು. ಎಲ್ಲರೂ ಕೂಡ ತಗೊಂಡು ಒಟ್ಟಿಗೆ ಹೊರಟ್ವಿ. ಇನ್ನು ಒಂದು ಈ ಪ್ಲೇಸ್ಗೆ ಬಂದಮೇಲೆ ಇದಷ್ಟೇ ಅಲ್ಲದೆ ಇನ್ನೂ ಒಂದು ಕೂಡ ತಗೊಂಡು ಹೋಗಬೇಕು ಜೊತೆಯಲ್ಲಿ ನಾವು. ಏನು ಅಂತ ಮುಂದೆ ವಿಡಿಯೋದಲ್ಲಿ ಕೂಡ ತಿಳಿಸ್ಕೊಡ್ತೀನಿ. ಇವರ ಮನೆಯಿಂದ ರಿಟರ್ನ್ ಬರಬೇಕಾದ್ರೆ ನೋಡಿ ಮತ್ತೆ ತೋರಿಸ್ತೀನಿ. ಈ ಮನೆಯಿಂದ ರಿಟರ್ನ್ ಈಚೆಗಡೆ ಬಂದಾಗ ಮನೆಯ ಗೇಟ್ ಮುಂದಗಡೆ ನಿಂತ್ಕೊಂಡ್ರೆ ಈ ಒಂದು ದೇವಸ್ಥಾನ ಕಾಣುತ್ತೆ. ಈ ದೇವಸ್ಥಾನದ ಹತ್ರ ಬಂದು ನಿಂತ್ಕೊಂಡು ನೀವು ಯಾರನ್ನೇ ಕೇಳಿದ್ರು ಕೂಡ ಹೇಳ್ತಾರೆ, ಈ ಒಂದು ಬೃಂದಾವನದ ಮಣ್ಣು ಅಂತ ಹೇಳ್ತಾರಲ್ವ, ಇದು ಖಂಡಿತ ಸಿಗುತ್ತೆ. ನಮಗೂ ಕೂಡ ಗೊತ್ತಿರಲಿಲ್ಲ, ಬೇರೆ ಯಾರೋ ಹೇಳಿದರು ಇದನ್ನು ಫಸ್ಟ್ ಸಲ ಹೋದಾಗ ಮನೆಯಲ್ಲಿ ತಂದಿಟ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಫೈನಲಿ ನಾವು ಇದನ್ನು ರಿಸೀವ್ ಮಾಡಿಕೊಂಡು ನಾವು ಕೂಡ ಮನೆ ಕಡೆ ಹೊರಟ್ವಿ. ಇನ್ನೊಂದು ಪದಾರ್ಥ ಏನಪ್ಪ, ಏನನ್ನು ತೊಗೊಂಡೋಗ್ಬೇಕು ನಾವು ಮನೆಗೆ ಅಂತ ಸುಮಾರು ಜನ ಅಂದ್ಕೊಳ್ತಾ ಇರ್ತೀರ. ಫಸ್ಟ್ ಸಲ ಹೋಗೋರಿಗೆ ಗೊತ್ತಿರೋದು ಕೂಡ ಇಲ್ಲ. ಬಟ್ ಈ ಒಂದು ಪದಾರ್ಥವನ್ನು ತಗೊಂಡು ಹೋದ್ಮೇಲೆ ಮನೆಯಲ್ಲಿ ನನಗೆ ಪವಾಡನೇ ನಡೀತು ಅಂತ ಹೇಳ್ಬೋದು. ನನಗೂ ಕೂಡ ಆಶ್ಚರ್ಯ ಆಯಿತು. ಆ ಇನ್ನೊಂದು ಪದಾರ್ಥ ಏನು ಅಂತ ಮುಂದೆ ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಒಂದು ಪ್ಲೇಸ್ಗೆ ನೀವು ಫಸ್ಟ್ ಸಲ ಬಂದಾಗ ಡೈರೆಕ್ಟ್ ಮಂತ್ರಾಲಯದ ಹತ್ರನೇ ಬರೋದಕ್ಕಾಗೋದಿಲ್ಲ. ನೀವು ಫಸ್ಟು ಟ್ರೈನಿಂದ ಇಳಿದ ತಕ್ಷಣ ಅಲ್ಲಿ ಆಟೋ ಸ್ಟ್ಯಾಂಡ್ ಇರುತ್ತೆ. ಆ ಆಟೋದಲ್ಲೇ ಸುಮಾರು ಕಿಲೋಮೀಟ್ರ್ ಆಗುತ್ತೆ. ಸುಮಾರು ನಾವು ಒಂದು ಎಂಟರಿಂದ ಹತ್ತು ಜನ ಹೋಗಿದ್ವಿ. ಸೊ ಅಷ್ಟು ಜನಕ್ಕೆ ನಮಗೆ ಆಟೋದಲ್ಲಿ ಟೂ ಫಿಫ್ಟಿಯನ್ನು ಚಾರ್ಜ್ ಮಾಡಿದ್ರು, ಇನ್ನೂರೈವತ್ತು ರೂಪಾಯಿ. ಸೊ ನೈಟ್ ನಾವು ಬಂದಿದ್ದರಿಂದ ನೈಟೇ ರೈಲ್ವೆ ಸ್ಟೇಷನಿಂದ ಡೈರೆಕ್ಟ್ ಮಂತ್ರಾಲಯಕ್ಕೆ ಬರೋದಕ್ಕೆ ಟೂ ಫಿಫ್ಟಿಯನ್ನು ತಗೊಂಡ್ರು. ಈಗ ನಾವು ಹೋಗ್ತಾ ಇರೋವಂಥ ದಾರಿ ನೋಡ್ತಾ ಇದ್ದೀರಲ್ವ, ಈ ಒಂದು ದಾರಿ ಅಂತ ಹೇಳಿದ್ರೆ ನೀವು ಮಂತ್ರಾಲಯಕ್ಕೆ ಹೋಗುವಾಗ, ಮಂತ್ರಾಲಯದ ಒಳಗಡೆ ಹೋಗುವಾಗ ನಿಮಗೆ ಬಲದಗಡೆ ಸೈಡ್ ಹೋಗಬೇಕು. ಅಂದರೆ ಮಂತ್ರಾಲಯದಿಂದ ಹೊರಗಡೆ ಬರುವಾಗ ಎಡಗಡೆ ಸೈಡಲ್ಲಿ ಹೋದರೆ ನಾವು ಇವಾಗ ತಂದ್ವಲ್ಲ ಬೃಂದಾವನದ ಮಣ್ಣು, ಆ ಒಂದು ಪ್ಲೇಸ್ಗೆ ಹೋಗುವಂಥ ದಾರಿ ಸಿಗುತ್ತೆ. ಇಲ್ಲಿ ಫಸ್ಟ್ ಬಂದವ್ರಿಗೆ ಮಂತ್ರಾಲಯದಲ್ಲಿ ಒಳಗಡೆ ಪೂಜೆ ಏನಾದ್ರು ಮಾಡಿಕೊಡ್ತಾರಾ ಅಂತ ಕೆಲವರು ಪೂಜೆ ಸಾಮಾನುಗಳನ್ನು ಕೂಡ ತಗೊಂಡೋಗ್ತಾರೆ. ಬಟ್ ಯಾವುದೇ ರೀತಿಯ ಪೂಜೆ ಏನು ಮಾಡೋದಿಲ್ಲ. ಇವಾಗ ನಾನು ಹೇಳ್ದಾಗೆ ನೀವು ಮಂತ್ರಾಲಯದಿಂದ ಹೊರಗಡೆ ಬರುವಾಗ ಎಡಗಡೆ ಸೈಡಲ್ಲಿ ಒಂದು ದೇವಿ ದೇವಸ್ಥಾನ ಸಿಗುತ್ತೆ. ಸೊ ಆ ದೇವಿ ದೇವಸ್ಥಾನದ ಹತ್ರ ನೀವು ತಗೊಂಡೋಗಿರುವಂಥ ಪೂಜೆ ಸಾಮಗ್ರಿಗಳನ್ನು ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಸೊ ಅಷ್ಟೇ ಅಲ್ಲದೆ ಇವಾಗ ನಾವು ಹೋಗಿದ್ವಲ್ಲ, ಸೊ ನೆಕ್ಸ್ಟ್ ನೈಟು ಊಟ ಮಾಡ್ಕೊಂಡು ಬರೋಣ ಅಂತ ಮನೆ ಕಡೆ ಕೂಡ ಹೊರಟ್ವಿ. ಅಂದರೆ ರೂಮ್ ಮಾಡಿದ್ವಲ್ಲ ಅಲ್ಲಿಗೆ ಹೊರಟ್ವಿ. ಸೊ ನೈಟ್ ಊಟ ಮಾಡಿಕೊಂಡು ನಾವು ಮತ್ತೆ ಟ್ರೈನ್ ಕೂಡ ಹತ್ತಬೇಕಾಗಿತ್ತು. ಸೊ ಮತ್ತೆ ನಾವು ನೈಟ್ ಎಲ್ಲಿಗೆ ಹೊರಡ್ತಾ ಇದ್ವಿ ಅಂತ ಹೇಳಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ. ಸೊ ನಾವು ಹೊರಟಿದ್ದು ಒಂದು ಮೂರರಿಂದ ನಾಲ್ಕು ದಿನದ ಟ್ರಿಪ್ ಆಗಿತ್ತು. ಸೊ ಇಲ್ಲಿಗೆ ಬಂದಮೇಲೆ ಪ್ರಸಾದನ ಸ್ವೀಕರಿಸ್ತೀವಿ ಹೋಗೋದು ಬೇಡ ಅಂತ ನೈಟ್ ಮಾತ್ರ ಇಲ್ಲೇ ಊಟ ಮಾಡಿಕೊಂಡು ನಾವು ಟ್ರೈನ್ ಹತ್ತೋದಕ್ಕೆ ಹೋಗಿದ್ದು. ಬೆಳಿಗ್ಗೆ ಟೈಮು ದರ್ಶನಕ್ಕೆ ಬಂದಾಗ ತಿಂಡಿನಾದರೂ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಫುಲ್ ಟೈಮ್ ಆಗಿದ್ದರಿಂದ ಸೊ ನಾವು ನೈಟೇ ಫಸ್ಟ್ ಲೈನಲ್ಲಿ ನಿಂತ್ಕೊಂಡು ಫಸ್ಟೇ ಹೋದ್ವಿ. ತುಂಬ ಕ್ಯೂ ಇರುತ್ತೆ, ಇಲ್ಲೆಲ್ಲ ಸುತ್ಕೊಂಡು ಹೋಗಬೇಕು. ಒಳಗಡೆ ಹೋಗಬೇಕಾದ್ರೆ ಇಲ್ಲೆಲ್ಲ ಸುತ್ತಕೊಂಡು ಬಂದ್ರೂ ನಾವು ಗೇಟ್ ಅಂದರೆ ಮೇಯ್ನ್ ಗೇಟನ್ನು ಓಪನ್ ಮಾಡಿರಲಿಲ್ಲ ಇನ್ನೂ. ಸೊ ಇಲ್ಲಿ ಬಂದು ಲಾಕ್ ಆದ್ವಿ. ಸೊ ಸುಮಾರು ತನಕ ಇಲ್ಲೇ ನಿಂತಿದ್ವಿ. ಸೊ ಎಲ್ಲ ಬಂದು ಫಿಲಪ್ ಆದ ತಕ್ಷಣ ಅಲ್ಲೂ ಕೂಡ ಗೇಟನ್ನು ಓಪನ್ ಮಾಡಿದ್ರು. ಸೊ ಈ ಥರ ಎಲ್ಲ ಸುತ್ಕೊಂಡು ಸುತ್ಕೊಂಡು ಹೋಗಬೇಕು ಒಳಗಡೆ ಕೂಡ. ಇನ್ನೂ ಕೂಡ ಅಂದ್ಕೊಳ್ತಾ ಇರ್ತೀರಾ, ಇನ್ನೇನು ವೀಡಿಯೋ ಎಂಡ್ ಆಗ್ತಾ ಬಂತು, ಇನ್ನೂ ಯಾವ ಪದಾರ್ಥವನ್ನು ತೊಗೊಂಡೋಗ್ಬೇಕು ಅಂತ ಹೇಳಿಲ್ವಲ್ಲ ಮೇಡಮ್ ನೀವು ಅಂತ ವೆಯ್ಟ್ ಮಾಡ್ತಾ ಇರ್ತೀರಾ. ಆ ಒಂದು ಪದಾರ್ಥ ಯಾವುದಪ್ಪ ಅಂತ ಹೇಳಿದ್ರೆ, ಎರಡನೇದ ಪದಾರ್ಥ ಯಾವುದು ಅಂತ ಹೇಳಿದ್ರೆ ರಾಯರ ಪಾದುಕೆಗಳು. ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ರಾಯರ ಪಾದುಕೆಗಳು ಹಾಗೆ ಬೃಂದಾವನದ ಮಣ್ಣು ಇವೆರಡನ್ನೂ ಕೂಡ ನಾವು ಹೋದಾಗ ಫಸ್ಟು ತಗೊಂಡು ಬರಬೇಕು, ಮನೆಯಲ್ಲಿ ಇಟ್ಕೊಂಡ್ರೆ ತುಂಬಾ ಒಳ್ಳೆಯದಾಗತ್ತೆ. ಸೊ ಆ ಒಂದು ಅನುಭವ ನನಗೆ ಹೇಗಾಯಿತು ಅಂತ ಹೇಳಿದ್ರೆ, ನಾವು ಮನೆಯಲ್ಲಿ ತಂದಿಟ್ಕೊಂಡ್ಮೇಲೆ ಸುಮಾರು ಒಂದು ಫಿಫ್ಟೀನ್ ಡೇಸ್ ಅಥವಾ ಟ್ವೆಂಟಿ ಡೇಸ್ಗೆ ನನ್ನ ಕಿವಿನಲ್ಲಿ ಒಂದು ಇಯರಿಂಗ್ಸ್ ಬಿದ್ದೋಗಿತ್ತು. ಸುಮಾರು ನನ್ನ ಮನೆಯೆಲ್ಲ ಹುಡುಕ್ತೆ, ಮನೆಯೆಲ್ಲ ಸರ್ಚ್ ಮಾಡಿ ಕಸ ಎಲ್ಲ ಗುಡಿಸಿದ್ರು ಯಾವುದೇ ಕಾರಣಕ್ಕೂ ಆ ಒಂದು ಪದಾರ್ಥ ಸಿಕ್ಕಲಿಲ್ಲ ನನಗೆ. ಓಲೆ ರಾಯರ ಹತ್ರ ಹೇಳ್ಕೋಬೇಕು ಸಮಸ್ಯೆಗಳನ್ನ ಅಂತ ಹೇಳೋದ್ರ ಬದಲು ನಮ್ಮ ಬಳಿ ರಾಯರಿದ್ದಾರೆ ಅನ್ನೋ ಒಂದು ಸಂಕಲ್ಪ ಇದೆಯಲ್ಲ, ಆ ಒಂದು ಸಾಲುಗಳು ನನಗೆ ಬಂತು. ಸೊ ನಾನು ಕೂಡ ಆವಾಗ ಮನೆಯಲ್ಲೇ ಇದ್ದಂತಹ ದೇವ್ರ ಮನೆಗೆ ಹೋಗಿ ಹೇಗಾದರೂ ಆಗ್ಲಪ್ಪ ನನಗೆ ಸಿಕ್ಬಿಟ್ರೆ ಸಾಕು ಅಂತ ಅಂದ್ಕೊಂಡೆ. ಅದು ಇವಾಗಿರುವಂಥ ಗೋಲ್ಡ್ ರೇಟಲ್ಲಿ ಚಿನ್ನ ಆಳೋದ್ರೆ ಮತ್ತೆ ಎಷ್ಟು ಖರ್ಚು ಮಾಡಿ ಮಾಡಿಸ್ಕೋಬೇಕನ್ನೋದು ಮಧ್ಯಮ ಕುಟುಂಬದವ್ರಿಗೆ ಗೊತ್ತೇ ಇರುತ್ತೆ. ಬಟ್ ಎಷ್ಟು ಕಸ ಗುಡಿಸಿದ್ರೂ ಸಿಗದೇ ಇರೋವಂಥದ್ದು. ಮತ್ತೆ ನಾನು ರಿಟರ್ನ್ ಮನೆಯಿಂದ ಆಚೆ ಹೋಗಬೇಕಾದ್ರೆ ನಮ್ಮ ಮನೆಯ ಒಳಗಡೆನೇ ಬಿದ್ದಿತ್ತು. ಅದು ನನ್ನ ಕಣ್ಣಿಗೇ ಕಾಣಿಸ್ತು. Within fraction of a second ಅಂತ ಹೇಳ್ಬೋದು. ದೇವ್ರ ಮನೆಯಿಂದ ಹೊರಗಡೆ ಬಂದು ಜಸ್ಟ್ ನಾನು ನೋಡಿದ್ದಷ್ಟೇ ನನಗೆ ನಿಜವಾಗ್ಲೂ ಮೈ ರೋಮಾಂಚನ ಆಯಿತು ಈ ಒಂದು ಸನ್ನಿವೇಶ ನಡೆದಾಗ. ನಿಜ ಹೇಳಬೇಕಂತ ಹೇಳಿದ್ರೆ ಪವಾಡ ಅಂತಲೇ ಹೇಳ್ಬೋದು. ಎಷ್ಟು ಗೂಡ್ಸಿದ್ರೂ ಸಿಗದೇ ಇರೋವಂಥದ್ದು ನನಗೆ ಈ ಒಂದು ನಂಬಿಕೆ ಅಂತ ಇಟ್ಟು ಕೇಳಿಕೊಂಡಾಗ ರಾಯರ ಬಳಿ ಸಿಕ್ತು. ಸೊ ನನಗಂತೂ ತುಂಬ ಆಶ್ಚರ್ಯ ಆಯಿತು. ಸೊ ಇದೇ ಥರದ ಅನುಭವ ಸುಮಾರು ಜನಕ್ಕೂ ಕೂಡ ಆಗಿರುತ್ತೆ. ಸೊ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಮುಂದೆ ಒಂದು ಪ್ಲೇಸು ಕೂಡ ಹೋಗಿದ್ದೀವಿ, ಎಲ್ಲಿ ಏನು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ.
ಮುಂದಿನ.
ಇವಾಗ ನಾವು ಹೊರಡ್ತಾ ಇದ್ದೀವಿ. ಊಟ ಎಲ್ಲ ಮಾಡಿಕೊಂಡು ಸುಮಾರು ಸಂಜೆ ಸುಮಾರು ಸಂಜೆ ಅಂತ ಏನೋ ಒಂದು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ, ಟ್ರೈನ್ಗೆ ಹೋಗ್ಬೇಕಾಗಿತ್ತು. ಸೊ ಎಲ್ಲರೂ ಕೂಡ ಇನ್ನೊಂದು ಸಲ ಲೈಟ್ ಅರೇಂಜ್ಮೆಂಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಈ ಒಂದು ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಇನ್ನೊಂದು ಪ್ಲೇಸ್ಗೆ ಹೋಗಬೇಕಾಗಿತ್ತಲ್ಲ, ಸೊ ಅಲ್ಲಿಗೆ ಟ್ರೈನ್ ಹತ್ಬೇಕಂತ ಎಲ್ಲರೂ ಕೂಡ ಪ್ಯಾಕ್ ಮಾಡ್ಕೊಂಡು ಹೊರಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ಒಂದು ವಿಡಿಯೋ ಕೂಡ ವೆಯ್ಟ್ ಮಾಡ್ತಾ ಇರಿ. ಆ ಒಂದು ವಿಡಿಯೋ ಕೂಡ ನೋಡಬೇಕು ಅಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನು ಕೂಡ ನಾನು ಗುರುವಾರದ ದಿನವೇ, ಅಂದರೆ ರಾಯರ ವಾರದ ದಿನವೇ ಅಪ್ಲೋಡ್ ಮಾಡಬೇಕಂತ ಇವತ್ತೇ ಅಪ್ಲೋಡ್ ಮಾಡಿದ್ದೀನಿ. ಆಲ್ರೆಡಿ ಚಾನಲ್ ಇದೆ, ಬಟ್ ಈ ಒಂದು ಚಾನಲನ್ನು ಪವಾಡ ನಡೆದ ದಿನವೇ ಶುರು ಮಾಡಬೇಕಂತ ಶುರು ಕೂಡ ಮಾಡಿದ್ದೀನಿ. ಸೊ ಈ ಒಂದು ಪವಾಡ ನಡೆದ ದಿನ ನನಗೆ ಮೆಮೊರೇಬಲ್ ಆಗಿ ಕೂಡ ಇರಬೇಕು, ಇನ್ನೊಂದು ಚಾನಲ್ ಕೂಡ ಮಾಡಬೇಕಂತ ಅಂದ್ಕೊಂಡಿದ್ದೆ ವ್ಲಾಗ್ಸ್ ಚಾನಲನ್ನು. ಸೊ ಇವತ್ತೇ ಒಳ್ಳೆ ದಿನ ಅಂತ ಹಿಂದು ಮುಂದೆ ನೋಡಿದೆ, ರಾಯರಿದ್ದಾರೆ ಅಂತ ಚಾನಲನ್ನು ಓಪನ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಒಂದು ವೀಡಿಯೋಸ್ ಜೊತೆ ನಿಮಗೆ ಮತ್ತೆ ಸಿಗ್ತೀನಿ. Thanks for watching.